ಎಲ್ರಿಗೂ ನಮಸ್ಕಾರ. ಈ ಒಂದು ವಿದ್ಯಾರ್ಥಿ ಲೋಕ ಸ್ಕೂಲ್ ಆರ್ಕೆಸ್ಟ್ರಾ ಕಾರ್ಯಕ್ರಮದಲ್ಲಿ ನೀವು ಗಮನಿಸಿದಂಗೆ ಸಾಕಷ್ಟು ಮ್ಯಾಜಿಕ್ ಅನ್ನ ಮಾಡ್ತಾ ಇದ್ದಾರೆ ಅಲ್ವರ? ನೋಡಿದ್ರ ಮಕ್ಕಳ? ಹ್ಮ್ ಮತ್ತೆ ಅವ್ರು ಹೇಳ್ತಾ ಇದ್ದಾರೆ ನಿಮ್ಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು, ಮನೆಯಲ್ಲಿ ಯಾರನ್ನೂ ಸಹ ಇದು ಮಾಡಬಾರ್ದು ಅಂತ ಹೇಳಿ. ಯಾಕೆ ಅಂತ ಅಂದ್ರೆ ಅದು ನೆಕ್ಸ್ಟ್ ಹೇಳ್ತಾರೆ ನಿಮಗೆ, ಅವರು ನಿಮಗೆ ಅದು ನೆಕ್ಸ್ಟ್ ಹೇಳ್ತಾರೆ ಯಾಕೆ ಮಾಡಬಾರ್ದು ಅನ್ನೋದು ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಚಾಕು ಚೂರಿ ಅವನ್ನೆಲ್ಲ ನೀವು ಬಾಯಲ್ಲಿ ಇಟ್ಕೊಂಡು ನಾವು ನುಂಗಕ್ಕಾಗತ್ತಾ? ಆಗಲ್ಲ. ಅದ್ರ ಹಿಂದೆ ಒಂದು ತಂತ್ರ ಇರುತ್ತೆ. ಆ ತಂತ್ರ ಏನದು ಅನ್ನೋದು ಸಹ ಸರ್ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಯಾಕೆ ಇದನ್ನ ಹೇಳ್ತಾ ಇದಾರೆ ಅಂದ್ರೆ ಮ್ಯಾಜಿಕ್ ಅನ್ನ ಎಲ್ಲವೂ ಸಹ ಒಂದು ತಂತ್ರದ ಮೇಲೆ ಕಾರ್ಯನಿರ್ವಹಿಸ್ತವೆ ಹೊರತು ಯಾವೂ ಸಹ ಸತ್ಯ ಇರಲ್ಲ. ಅದನ್ನ ವೈಜ್ಞಾನಿಕ ಮನೋಭಾವವನ್ನು ನಾವು ಶಾಲೆನಲ್ಲಿ ಬೆಳೆಸ್ಕೋಬೇಕು. ಅದನ್ನ ನಾವು ಸಾಕಷ್ಟು ನಿಮಗೆ ಪ್ರಯೋಗಗಳ ಮೂಲಕ ಶಾಲೆನಲ್ಲಿ ತರಗತಿನಲ್ಲಿ ಶಿಕ್ಷಕರು ನಿಮಗೆ ಮಾಡ್ತಾ ಇರ್ತಾರೆ, ಸಾಕಷ್ಟು ಪ್ರಯೋಗಗಳನ್ನ ನಿಮಗೆ ತೋರಿಸ್ತಾ ಇರ್ತಾರೆ. ಆದ್ರೆ ಈ ಮ್ಯಾಜಿಕ್ ನೀವೇನು ನೋಡ್ತಾ ಇರ್ತೀರಲ್ಲ ಬೇರೆ ಬೇರೆ ಕಡೆ ಎಲ್ಲ, ಅವು ನಿಮಗೆ ಗೊತ್ತಾಗಲ್ಲ, ಅವು ಹಿಂದೆ ಇರ್ತಕ್ಕಂಥ ತಂತ್ರ ಗೊತ್ತಾಗಲ್ಲ. ಅದು ಅದರ ಒಂದು ಹಿಂದಿರ್ತಕ್ಕಂಥ ತಂತ್ರ ಏನನ್ನೋದನ್ನ ಸರ್ ನಿಮಗೆ ತೋರಿಸ್ತಾ ಇದ್ದಾರೆ, ಅಲ್ಲಿ ಮುಂದ್ಗಡೆ ನೋಡಿ. ಹಾಗೆ ಸಾಕಷ್ಟು ಕವನಗಳನ್ನ, ಪದ್ಯಗಳನ್ನ ರಾಗಬದ್ಧವಾಗಿ ಹೇಗೆ ಆಡ್ಬೇಕಂತಕ್ಕಂಥದ್ದು ಸಹ ಸರ್ ವಿತ್ ಮ್ಯೂಸಿಕ್ ನಿಮಗೆ ಹೇಳಿದ್ದಾರೆ. ಆ, ತುಂಬಾ ಚೆನ್ನಾಗಿ ಹಾಡಿದ್ರು. ಯಶ್ ಸರ್ ಅವರಿಗೆ ಹಾಗೂ ಈ ತಂಡದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ, ಮುಂದಿನ ವರ್ಷನೂ ಸಹ ನಮ್ಮ ಒಂದು ಕ್ಲಸ್ಟರ್ಗೆ ನೀವು ಬರ್ಬೇಕಂತೇಳಿ ನಾನು ಮತ್ತೆ ಈಗಲೇ ನನ್ನ ಆಹ್ವಾನವನ್ನು ಸಹ ನಾನು ಕೊಡ್ತಾ ಇದ್ದೀನಿ. Thank you sir.
ಆರ್ಕೆಸ್ಟ್ರಾವನ್ನ ಎಲ್ಲಾ ಮಕ್ಕಳು ತುಂಬಾ ಆಸಕ್ತಿಯಿಂದ ಆ, ಗಮನಿಸ್ತಾ ಹೋದ್ರು. ಅದೇ ರೀತಿ ಒಂದು ಗಂಟೆ ಕಾಲ ಹೇಗೋಯ್ತು ಅಂತ ಯಾವ ಟೀಚರ್ಸ್ಗೂ ಆಯ್ತು ಮಕ್ಳಿಗೂ ಆಯ್ತು ಗೊತ್ತಾಗ್ಲಿಲ್ಲ. ಅದಕ್ಕೋಸ್ಕರ ನೀವು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಟೈಮಲ್ಲಿ ಈ ಒಂದು ಮನೋರಂಜನೆಯನ್ನ ನಮ್ಗೆ ನೀಡಬೇಕು ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಅದೇ ರೀತಿ ನೀವು ಒಬ್ರೇ ಈ ಒಂದು ಆರ್ಕೆಸ್ಟ್ರಾವನ್ನ ಇಷ್ಟು ಮನೋರಂಜನೆಯಾಗಿ ಮಾಡಿದೀರಾ, ಇನ್ನೂ ಒಬ್ರು ಎಕ್ಸ್ಟ್ರಾ ನೀವು ಹೇಳಿದ್ರಲ್ಲ ಫೀಮೇಲ್ ಸಿಂಗರ್ ಇದ್ರೆ ಚೆನ್ನಾಗಿರುತ್ತೆ ಅಂತೇಳಿ, ಆ ಒಂದು ಬದಲಾವಣೆಯನ್ನ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಅದೇ ತರ ಒಂದು ಗಂಟೆಗಳ ಕಾಲ ಯಾವುದೇ ರೀತಿ ಟೈಮನ್ನ ವೇಸ್ಟ್ ಮಾಡ್ದಂಗೆನೆ ಎಲ್ರಿಗೂ ಒಂದು ಒಳ್ಳೆ ಆ, ಕಲಿಕಾ ಕಲಿಕೆಯನ್ನ ನೀಡಿದ್ದೀರಾ ಅಂತೇಳಿ ನಾವೆಲ್ಲ ಭಾವಿಸ್ತಾ ಇದ್ದೀವಿ. ನಮ್ಮ ಎಲ್ಲ ಶಿಕ್ಷಕವೃಂದದ ಪರವಾಗಿ ಮತ್ತು ನಮ್ಮ ಎಲ್ಲ ಶಾಲೆಯ ಮಕ್ಕಳ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ಹಲೋ, ನಾವು ಇದುವರೆಗೂ ಅನೇಕ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಿದ್ವಿ. ನಿಮಗೆ ಮಗ್ಗಿ ವಿಚಾರಗಳು ಗೊತ್ತಾಯ್ತು. ಕೇವಲ ನಾವು ಸಾಮಾನ್ಯ ಧಾಟಿಯಲ್ಲಿ ಮಗ್ಗಿಯನ್ನು ಹಾಡಕ್ಕೂ ಹಾಗೂ ಸಂಗೀತದೊಂದಿಗೆ ಮಗ್ಗಿಯನ್ನು ಹಾಡಕ್ಕೂ ಏನು ವ್ಯತ್ಯಾಸ ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಾಯ್ತು. ಹಾಗೆ ಇವರು ಸಂಗೀತವನ್ನು ಅತ್ಯುತ್ತಮವಾಗಿ ಹಾಡಿ ನಿಮ್ಮನ್ನೆಲ್ಲ ಮನರಂಜಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಮ್ಯಾಜಿಕ್ಗಳಿದಾವಲ್ಲ, ಇದು ಶೂನ್ಯದಿಂದ ಏನನ್ನೂ ಸೃಷ್ಟಿ ಮಾಡಕ್ ಸಾಧ್ಯ ಇಲ್ಲ ಅಂತಂದೇಳಿ ನಮಗೆ ಗೊತ್ತಿದೆ. ಇಲ್ಲಿ ವೈಜ್ಞಾನಿಕ ಅನ್ವಯಗಳು ಇರ್ತವೆ. ಅವನ್ನ ನೀವು ಆ, ನಿಮ್ಮ ಕಲಿಕಾ ಬಲವರ್ಧನೆ ಪುಸ್ತಕದಲ್ಲಿ, ವಿಜ್ಞಾನದ ಕಲಿಕಾ ಬಲವರ್ಧನೆ ಪುಸ್ತಕಗಳನ್ನ ನೀವು ಸರಿಯಾಗಿ ಅಭ್ಯಾಸ ಮಾಡಿ ಪ್ರಯೋಗಗಳನ್ನ ಮಾಡ್ತಾ ಹೋದ್ರೆ ಇಂತಹ ಮ್ಯಾಜಿಕ್ಗಳ ಅನ್ವಯಗಳು ನಮಗೆಲ್ಲ ಗೊತ್ತಾಗ್ತವೆ. ಇಂತಹ ಒಂದು ಮ್ಯಾಜಿಕ್ ಹಾಗೂ ಸಂಗೀತವನ್ನ ಉಣಬಡಿಸಿರ್ತಕ್ಕಂತಹ ವಿದ್ಯಾರ್ಥಿ ಲೋಕ ಆರ್ಕೆಸ್ಟ್ರಾದವರಿಗೆ ಆ ನಮ್ಮ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಈ ವಿದ್ಯಾರ್ಥಿ ಲೋಕದ ಒಂದು ಈ ದಿನ ಹಮ್ಮಿಕೊಂಡಿರ್ತಕ್ಕಂತಹ ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಇದು ತುಂಬಾ ಉಪಯೋಗ ಆಗುತ್ತೆ. ಯಾಕಂದ್ರೆ ಪ್ರತಿಯೊಂದು ನಾವು ಮಗ್ಗಿಯನ್ನ ಸುಲಭವಾಗಿ ಮಾಮೂಲಾಗಿ ಹೇಳ್ಕೊಡ್ತಾ ಇರ್ತೀವಿ, ಆದ್ರೆ ಪ್ರತಿಯೊಂದು ಹಾಡಿನಲ್ಲಿಯೂ ಸಹ ನಾವು ಮಗ್ಗಿಯನ್ನ ಹೇಳ್ಕೊಡ್ಬೋದು ಅನ್ನೋ ರೀತಿಯಲ್ಲಿ ಇವತ್ತು ನಾವು ನೋಡಿದ್ವಿ. ಹಾಗೆ ಪದ್ಯನೂ ಸಹ ಅಷ್ಟೇ. ಅಂದ್ರೆ ಇದರಿಂದ ನಮಗೆ ಮಕ್ಕಳು ಸಹ ಮಾನಸಿಕವಾಗಿ ಸದೃಢರಾಗ್ತಾರೆ ಇದರಿಂದ. ಆಮೇಲೆ ನಾವು ಅದರಲ್ಲಿ ಸ್ವಲ್ಪ ಕೈ ಕಾಲು ಬೀಸ್ಕೊಂಡು ಇನ್ನು ಎದ್ದು ಹೇಳ್ಬಿಟ್ರಿ ಅಂದಿದ್ರೆ ಇವರೆಲ್ಲ ಕುಣಿದಾಡ್ಬಿಡೋರು ಮಕ್ಕಳು. ಹಾಗೆ ದೈಹಿಕವಾಗಿನೂ ಮತ್ತೆ ಮಾನಸಿಕವಾಗಿನೂ ಈ ಒಂದು ಮಗ್ಗಿ ಆಗಿರ್ಲಿ, ಹಾಡಾಗಿರ್ಲಿ, ಪದ್ಯಗಳಾಗಿರ್ಲಿ ತುಂಬಾ ಚೆನ್ನಾಗಿ ಮೂಡ್ ಬರುತ್ತೆ. ಆಮೇಲೆ ಸದೃಢರನ್ನಾಗಿ ಇದು ಮಾಡುತ್ತೆ. ಹಾಗಾಗಿ ಈ ಒಂದು ವಿದ್ಯಾರ್ಥಿ ಲೋಕಕ್ಕೆ ನಮ್ಮೆಲ್ಲರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ.
ಮಕ್ಕಳಿಗೆ ಈ ಆರ್ಕೆಸ್ಟ್ರಾ, ವಿದ್ಯಾರ್ಥಿ ಲೋಕ ಆರ್ಕೆಸ್ಟ್ರಾ ಅನ್ನೋದು ತುಂಬಾ ಖುಷಿಯನ್ನ ತಂದಿದೆ ಅಂತ ನನ್ನ ಅನಿಸಿಕೆ. ಮಕ್ಕಳು ಅವ್ರು ಆಡ್ತಾ ಇರ್ಬೇಕಾದ್ರೆ ಎಲ್ಲ ಮಕ್ಕಳು ತುಂಬಾ ಇನ್ವಾಲ್ವ್ ಆಗಿ ಎಲ್ಲ ಚಪ್ಪಾಳೆಯನ್ನ ತಟ್ತಾ ಖುಷಿಯಾಗಿ ಮಕ್ಕಳು ಏನೋ ಒಂದು ಇವತ್ತು ಹಬ್ಬ ಅನ್ನೋ ಒಂದು ರೀತಿಯಲ್ಲಿ ಮಕ್ಕಳು ಇನ್ವಾಲ್ವ್ ಆಗಿ ಇಲ್ಲಿ ಸಂತೋಷ ಪಟ್ಟಿದ್ದಾರೆ. ಆ ಮಕ್ಕಳಿಗೂ ಕೂಡ ನಾವು ಸಿನಿಮಾ ರೀತಿಯಲ್ಲಿ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಗ್ಗಿಗಳನ್ನ ಮತ್ತೆ ಪದ್ಯಗಳನ್ನ ನಾವು ಕೂಡ ಅದೇ ಧಾಟಿಯಲ್ಲಿ ರಾಗ ಸಂಯೋಜನೆ ಮಾಡಿಕೊಂಡು ಆಡಬಹುದು ಅಂತ ಹೇಳಿ ಅವರು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನೀವೆಲ್ಲರೂ ಕೂಡ ಇದೇ ರೀತಿಯಲ್ಲಿ ನೀವು ಮಗ್ಗಿಗಳನ್ನ ಮತ್ತೆ ಪದ್ಯಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಕೂಡ ಅವರಿಗಿಂತ ಕಮ್ಮಿ ಅಲ್ಲ ಅನ್ನೋ ರೀತಿಯಲ್ಲಿ ಶಾಲೆಯಲ್ಲಿ ನೀವು ಕೂಡ ಪ್ರದರ್ಶನ ಮಾಡಬಹುದು ಅನ್ನೋದನ್ನ ಅವರು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತೆ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈ ಮ್ಯಾಜಿಕ್ ಅನ್ನೋದು ಮೂಢನಂಬಿಕೆ ಈ ನಮ್ಮ ಸಮಾಜದಲ್ಲಿ ಹಾಸುಹೊಕ್ಕಾಗ್ಬಿಟ್ಟಿದೆ. ಏನ್ ಮಾಡಿದ್ರು ಕೂಡ ಏನೋ ಒಂದು ಮೂಢನಂಬಿಕೆ ಅನ್ನೋ ರೀತಿಯಲ್ಲಿ ನಮ್ಮ ಜನಗಳಿಗೆ ಅದು ಗೊತ್ತಾಗ್ಬಿಟ್ಟಿದೆ ಹಿಂದಿನ ಕಾಲದಿಂದಲೂ. ಆದ್ರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಮ್ಯಾಜಿಕ್ ಅನ್ನ ನೋಡಿದ್ರೆ ಅದರಲ್ಲಿ ಏನೋ ಒಂದು ತಂತ್ರ ಇದೆ, ಟೆಕ್ನಿಕ್ ಇದೆ, ವಿಜ್ಞಾನ ಇದೆ. ಅದನ್ನ ನೀವೆಲ್ಲರೂ ಯೋಚನೆ ಮಾಡ್ಬೇಕು. ಅವ್ರು ಯಾಕೆ ಹಂಗ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಏನ್ ತಂತ್ರ ಇದೆ ಅನ್ನೋದನ್ನ ನೀವು ನೋಡಿ ಯೋಚನೆ ಮಾಡ್ಬೇಕು. ಇದು ಮಕ್ಕಳಲ್ಲಿ ಆಸಕ್ತಿಯನ್ನ ಮೂಡಿಸುತ್ತೆ, ಮತ್ತೆ ಮನಸ್ಸನ್ನ ಒಂದತ್ರ ಕೇಂದ್ರೀಕರಣ ಮಾಡುತ್ತೆ. ನೋಡಿ, ಎಲ್ಲ ಮಕ್ಕಳು ಕೂಡ ಅವರ ಕೈಯನ್ನೇ ನೋಡ್ತಾ ಇದ್ದಾರೆ. ಈ ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳನ್ನ ಈ ವಿದ್ಯಾರ್ಥಿ ಲೋಕ ಆರ್ಕೆಸ್ಟ್ರಾ ಅವರಿಗೆ ಅರ್ಪಿಸ್ತಾ ಇದ್ದಾರೆ. Thank you.
ಸುಸ್ವಾಗತ. ಈ.
ಈ ದಿನ ನಾವು ವಿದ್ಯಾರ್ಥಿ ಲೋಕದಿಂದ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದೀವಿ. ಈಗ ಶಿಕ್ಷಣ ಇರೋದು ಚಟುವಟಿಕೆ ಆಧಾರಿತ ಆಧಾರದ ಮೇಲೆ. ಹಂಗಾಗಿ ಮಕ್ಕಳನ್ನ ನಾವು ಬರೀ ಮಾನಸಿಕವಾಗಿ ಕುತ್ಕೊಂಡು ಒಂದೇ ಹತ್ರ ಕುತ್ಕೊಂಡು ಹೇಳ್ತಾ ಇದ್ರೆ ತುಂಬಾ ಬೋರ್ ಆಗ್ತಾ ಇತ್ತು. ನೀವ್ ಹೇಳ್ತಾ ಇರೋದು ತುಂಬಾ ಆಕ್ಟಿವ್ ಆಗಿ ಮಕ್ಕಳನ್ನ ಚೆನ್ನಾಗಿ ಇಂಪ್ರೂವ್ ಮಾಡಬಹುದು ಅನ್ನೋದ್ರ ಮೇಲೆ ಇದೆ. ನಿಮ್ ಟ್ಯಾಲೆಂಟ್ ಕೂಡ ತುಂಬಾ ಇಷ್ಟ ಆಯ್ತು. ನೀವು ಹಾಡು ಹೇಳ್ಕೊಂತಾನೆ ನೀವು ಮ್ಯಾಜಿಕ್ ಮಾಡ್ತಾ ಇರೋದು, ಮಕ್ಕಳನ್ನ ಇನ್ವಾಲ್ವ್ ಮಾಡ್ಕೊಂಡಿರೋ ಅಂತ ರೀತಿ ನಮ್ಗೆ ತುಂಬಾ ಇಷ್ಟ ಆಗಿದೆ. ಆ ಇಷ್ಟ ಹೇಳಿ ನಾನು ಇಷ್ಟಪಡ್ತೀನಿ. Thank you.
ವಿದ್ಯಾರ್ಥಿ ಲೋಕದ ಸ್ಕೂಲ್ ಆರ್ಕೆಸ್ಟ್ರಾ ನಿಜವಾಗ್ಲೂ ಒಂದು ವಿನೂತನವಾದ ಕಾರ್ಯಕ್ರಮ. ಎಲ್ಲ ಮಾಡೋ ಕಾಯಕಗಳನ್ನ ನಾವು ಮಾಡೋದ್ರಲ್ಲಿ ಯಾವುದೇ ರೀತಿ ದೊಡ್ಡ ವ್ಯತ್ಯಾಸ ಇರೋದಿಲ್ಲ. ಬಹುಶಃ ಈ ತರಹದ ಒಂದು ಕಾಯಕವನ್ನ ನಮ್ಮ ರಾಜ್ಯದಲ್ಲಿ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮಂದಿ ಮಾಡ್ತಿದ್ದಾರೆ ಅನ್ಸುತ್ತೆ. ನಿಮ್ಮ ಕಾಯಕ ಮಕ್ಕಳಿಗೆ ಒಂದು ಮನೋರಂಜನೆಯ ಜೊತೆಗೆ ಒಂದು ಜ್ಞಾನಾರ್ಜನೆಯನ್ನು ಕೊಟ್ಟಿದೆ. ನಿಮ್ಮ ಪ್ರಯತ್ನಕ್ಕೆ ತುಂಬು ಹೃದಯವಾದ ಧನ್ಯವಾದಗಳು. ಮಕ್ಕಳನ್ನ ಮನೋರಂಜಿಸಕ್ಕೆ ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ.
ಸ್ವಾಗತ. ಈ ಒಂದು ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಒಂದು ಈಗ ನಾಳೆ ಒಂದು ಫಿಲಂ ರಿಲೀಸ್ ಆಗುತ್ತೆ ಅಂದ್ರೆ ಇವತ್ತಿನ ದಿವಸನೇ ಅದರಲ್ಲಿ ಇರ್ತಕ್ಕಂಥ ಹಾಡುಗಳನ್ನೆಲ್ಲ ಅವರು ಆಗ್ಲೇ ಬಾಯ್ಟ್ ಮಾಡ್ತಿರ್ತಾರೆ. ಹಾಗಾಗಿ ಅದನ್ನ ಮನಗಂಡು ಈ ಒಂದು ವಿಧಾನವನ್ನ ನೀವು ಈ ತರ ಇದ್ ಮಾಡಿದೀರಾ ಅಂತ ಕಾಣಿಸುತ್ತೆ. ಹಾಗಾಗಿ ನಾವು ಈಗ ಶಾಲೆಯಲ್ಲಿ ಬರೀ ಕಥೆ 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 ವಿಧಾನದಲ್ಲಿ ಪಾಠ ಹೇಳ್ತಾನೆ ಇದ್ರೆ ಆ ಬೋಧನೆ ವಿಧಾನ ಸ್ವಲ್ಪ ಸಪ್ಪೆ ಅನ್ಸುತ್ತೆ. ಹಾಗಾಗಿ ನಾವು ಕೂಡ ಕೆಲವೊಂದನ್ನ, ಎಲ್ಲವನ್ನೂ ಬರಲ್ಲ, ಕೆಲವೊಂದನ್ನ ನಾವು ಕೂಡ ಈ ಒಂದು ವಿಧಾನದಲ್ಲಿ ಅಳವಡಿಸಿದ್ರೆ ಮಕ್ಕಳ ಒಂದು ಮನಸ್ಸಲ್ಲಿ ಅಚ್ಚಳಿದೆ ಉಳಿಬಹುದು ಅಂತೇಳಿ ನಮ್ಮ ಅನಿಸಿಕೆ. ಹಾಗಾಗಿ ನಾವು ಕೂಡ ಈ ಒಂದು ಕೆಲವೊಂದನ್ನ ಈ ಒಂದು ವಿಧಾನದಲ್ಲಿ ಅಳವಡಿಸ್ಕೊಳ್ಳಕ್ಕೆ ನೋಡ್ತಾ ನೋಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮೆಲ್ಲ ಒಂದು ಕ್ಲಸ್ಟರ್ನ ಎಲ್ಲ ಶಿಕ್ಷಕರ ವತಿಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಈ ವಿದ್ಯಾರ್ಥಿ ಲೋಕ ಮಕ್ಕಳನ್ನ ಸಂಗೀತ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡ್ತು. ಸಂಗೀತ ಅಂದ್ರೆ ಮನಸ್ಸೊಳದ ಯಾವ ಮನಸ್ಸು ಇಲ್ಲ ಅನ್ನೋ ತರ ಆ ಸಂಗೀತದಲ್ಲಿ ಮಗ್ಗಿ ಮತ್ತೆ ಪದ್ಯಗಳನ್ನ ರಾಗವಾಗಿ ಹಾಡಿ ಮಕ್ಕಳಿಗೆ ತುಂಬಾ ಮನರಂಜನೆ ನೀಡಿದ್ದಾರೆ. ಏಕಕಾಲದಲ್ಲಿ ಒಟ್ಟಿಗೆ ಎರಡು ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಆದ್ರೆ ಸರ್ ಅದನ್ನ ಏಕಕಾಲದಲ್ಲಿ ಮ್ಯಾಜಿಕ್ಕು ಮತ್ತೆ ಸಂಗೀತವನ್ನು ಎರಡು ಒಟ್ಟಿಗೆ ಮಾಡಿ ತೋರಿಸಿರೋದ್ರಿಂದ ಮಕ್ಕಳು ತುಂಬಾ ಆಕರ್ಷಣೆಯಾಗಿದ್ರು. ಆ ತಂತ್ರಗಾರಿಕೆ ಟೆಕ್ನಾಲಜಿಯನ್ನ ಬಳಸ್ಕೊಂಡು ಮಾಡಿರುವಂತಹ ಮ್ಯಾಜಿಕ್ ಮಕ್ಕಳಿಗೆ ತುಂಬಾ ಇಷ್ಟ ಆಯಿತು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮ ಮೂಡಿ ಬರಲಿ ಅಂತ ಹೇಳ್ತಾ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.